ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತಸ್ಮಿಯಾ ಮೊಹಮ್ಮದ್ ಅಲಿ ಅಗಸಿಮನಿ. ನನ್ನ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈಗ ನಾನು ನಿಮಗೆ ದ್ರವ್ಯಗಳ ಬಗ್ಗೆ ತಿಳಿಸಿಕೊಡುತ್ತೇನೆ. ದ್ರವ್ಯಗಳೆಂದರೆ ಸ್ಥಳವನ್ನು ಆಕ್ರಮಿಸುವ ಮತ್ತು ರಾಶಿಯನ್ನು ಹೊಂದಿರುವ ಪದಾರ್ಥವನ್ನು ದ್ರವ್ಯಗಳೆನ್ನುವರು. ದ್ರವ್ಯದ ಪರಮಾಣುಗಳ ಜೋಡಣೆಯ ಆಧಾರದ ಮೇಲೆ ಅವುಗಳನ್ನು ಮೂರು ಬಗೆಗಳಾಗಿ ವಿಂಗಡಿಸಲಾಗಿದೆ. ಮೊದಲನೆಯದು ಘನ, ಎರಡನೆಯದು ದ್ರವ, ಮೂರನೆಯದು ಅನಿಲ. ಘನ, ಮೊದಲನೆಯದು ಘನ. ಘನಗಳಲ್ಲಿ ಪರಮಾಣುಗಳು ಅತ್ಯಂತ ಬಿಗಿಯಾಗಿ ಬಂಧಿಸಲ್ಪಟ್ಟಿವೆ. ಆದ ಕಾರಣ ಇವು ಹೆಚ್ಚು ಕಠಿಣವಾಗಿರುತ್ತವೆ. ಎರಡನೇದು ದ್ರವ. ದ್ರವಗಳಲ್ಲಿ ಪರಮಾಣುಗಳು ಸಡಿಲವಾಗಿ ಬಂಧಿಸಲ್ಪಟ್ಟಿರುವುದರಿಂದ ಇವು ಹರಿಯುವ ಗುಣವನ್ನು ಹೊಂದಿರುತ್ತವೆ. ಮೂರನೆಯದು ಅನಿಲ. ಅನಿಲಗಳಲ್ಲಿ ಪರಮಾಣುಗಳು ಸ್ವತಂತ್ರವಾಗಿರುವುದರಿಂದ ಇವು ನಮ್ಮ ಬರಿಗಣ್ಣಿಗೆ ಕಾಣಿಸಿಕೊಳ್ಳುವುದಿಲ್ಲ. ಧನ್ಯವಾದಗಳು.